ನಮಸ್ತೆ friends, welcome back to my channel. ಈಗ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಗೆ ಒಂದು ಶಾಕಿಂಗ್ ಸುದ್ದಿಯನ್ನು ಸರ್ಕಾರದಿಂದ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ, ವಿತ್ ಪ್ರೂಫ್ ಕೂಡ ನಿಮಗೆ ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಹಾಗಾಗಿ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ, ಓಕೆನಾ? ಈಗ ಇನ್ನೊಂದು ಏನಪ್ಪ ಅಂದರೆ, ಮೇ ತಿಂಗಳ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಾಗೆ ಒಂದು ಸಿ ಸಖತ್ ಇಂಪಾರ್ಟೆಂಟ್ ಇದೆ, ವಿತ್ ಪ್ರೂಫ್ ಕೂಡ ನಿಮಗೆ ತೋರಿಸ್ಕೊಡುವಂಥ ಕೆಲಸ ಮಾಡ್ತಾಯಿದ್ದೀನಿ. ಹಾಗಾಗಿ ಪೂರ್ತಿ ವಿಡಿಯೋನ ನೋಡಿ, ಓಕೆನಾ? ನಿನ್ನೆ ಒಂದು ಒಂದು ಸಭೆ ನಡೆಯುತ್ತೆ. ಸಿ ಎಂ ಸಿದ್ದರಾಮಯ್ಯನವರು ಈಗ ಎಲ್ಲ ಜಿಲ್ಲಾಧಿಕಾರಿಗಳನ್ನು ಕರೆಸಿ ಮತ್ತು ಜಿಲ್ಲಾ ಪಂಚಾಯತ್ ಸಿ ಇ ಒಗಳನ್ನು ಕರೆಸಿ ಸ್ಟ್ರಿಕ್ಟಾಗಿ ಆರ್ಡರ್ ಮಾಡಿದ್ದಾರೆ. ಏನು ಈಗ ಆಲ್ರೆಡಿ ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಫಲಾನುಭವಿಗಳು ಬಿ ಪಿ ಎಲ್ ಕಾರ್ಡ್ ಫಲಾನುಭವಿಗಳಿದ್ದಾರೆ. ಅದರಲ್ಲಿ ಸುಮಾರು ಮೂವತ್ತೈದು ಲಕ್ಷ ಫಲಾನುಭವಿಗಳು ಬಿ ಪಿ ಎಲ್ ಕಾರ್ಡನ್ನು ಮಾಡಿಸ್ಕೊಂಡು ಸೌಲಭ್ಯವನ್ನು ಪಡಿತಾ ಇದ್ದಾರೆ. ಅಂತಹ ಕಾರ್ಡ್ಗಳನ್ನು ರದ್ದು ಮಾಡಬೇಕು, ಆದಷ್ಟು ಬೇಗ ರದ್ದು ಮಾಡಬೇಕು ಅಂಥೇಳಿ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೊಳ್ಳಿ, ವೆರಿ ವೆರಿಫಿಕೇಷನ್ ಮಾಡಿ ಆದಷ್ಟು ಬೇಗ ರದ್ದು ಮಾಡಿ ಅಂಥೇಳಿ ಈಗ ಆಲ್ರೆಡಿ ಆರ್ಡ್ರನ್ನು ಕೊಟ್ಟಿದ್ದಾರೆ. ಇದು ನಿನ್ನೆ ನಡೆದಿರ್ತಕ್ಕಂಥದ್ದು, ಓಕೆನಾ? ಇದ್ರ ಬಗ್ಗೆ ನನಗೆ ನನ್ನ ಹತ್ರ ವೀಡಿಯೋ ಕೂಡ ಇದೆ, ಪ್ರೂಫ್ ಕೂಡ ಇದೆ, ನಿಮಗೆ ಖಂಡಿತವಾಗ್ಲೂ ಕೂಡ ಪ್ರೊವೈಡ್ ಮಾಡ್ತೀನಿ. ನನ್ನ ಟೆಲಿಗ್ರಾಮ್ ಮತ್ತು WhatsApp ಗ್ರೂಪ್ಗೆಲ್ಲ ಹಾಕಿರ್ತೀನಿ, ಪ್ರತಿಯೊಬ್ಬರು ನೋಡಿ. ಅದರ ಜೊತೆಯಲ್ಲಿ ನಿಮಗೆ ಈಗ ಮಾನದಂಡಗಳನ್ನು ಏನೇನು ಹೊಂದಿಲ್ಲ, ಯಾವ ಮಾನದಂಡಗಳನ್ನು ಫಾಲೋ ಮಾಡಬೇಕು ಅಂತ ನಿಮಗೆ ಜನರಲ್ಲಾಗಿ ನಾನು ಹೇಳ್ತೀನಿ. ನಾನು ಆಲ್ರೆಡಿ ನಿಮಗೆ ಹೇಳಿದ್ದೆ, ಬಿ ಪಿ ಎಲ್ ಕಾರ್ಡ್ ನಿಮ್ಮ ಹತ್ರ ಇದೆ ಅಂದರೆ ನಿಮ್ಮ ವಾರ್ಷಿಕ ಆದಾಯ ಬಂದ್ಬಿಟ್ಟು ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಇರಬೇಕು, ಓಕೆನಾ? ನಿಮ್ಮ ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಇರಬೇಕು. ನೀವು ನಿಮ್ಮ ಮನೆಯಲ್ಲಿ ಯಾರೂ ಗೌರ್ಮೆಂಟ್ ಕೆಲಸ ಮಾಡ್ತಾ ಇರಬಾರ್ದು, ನಿಮ್ಮ ಮನೆಯಲ್ಲಿ ವೈಟ್ ಬೋರ್ಡ್ ಕಾರ್ ಇರಬಾರ್ದು. ಆಮೇಲೆ ನಿಮಗೆ ನೀವೇನಾದರೂ ಹಳ್ಳಿಗಳಲ್ಲಿ ವಾಸ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ಮೂರು ಹೆಕ್ಟೇರ್ಗಿಂತ ಹೆಚ್ಚು ಒಣ ಭೂಮಿ ಇರಬಾರ್ದು. ನೀವೇನೋ ನಗರ ಪ್ರದೇಶದಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಅಂದರೆ ಒಂದು ಸ್ಕ್ವೇರ್ ಫೀಟ್ಗಿಂತ ಹೆಚ್ಚು ದೊಡ್ಡ ಮನೆ ನಿಮ್ಮ ಹೆಸರಿನಲ್ಲಿ ಇರಬಾರ್ದು. ಈಗ ನೋಡಿದ್ರೆ ದೊಡ್ಡ ದೊಡ್ಡ ಫ್ಲ್ಯಾಟ್ ಇರೋರು ಕೂಡ, ಹತ್ತಾರು ಎಕರೆ ಜಮೀನು ತೋಟ ಇರೋರು ಕೂಡ ಬಿ ಪಿ ಎಲ್ ಕಾರ್ಡನ್ನು ಅನಧಿಕೃತವಾಗಿ ಮಾಡಿಸ್ಕೊಂಡು ಈ ಒಂದು ಯೋಜನೆಯ ಲಾಭವನ್ನು ಪಡ್ಕೊತಾ ಇದ್ದಾರೆ. ಬಿ ಪಿ ಎಲ್ ಕಾರ್ಡ್ ಮಾಡಿಸಿದವರಿಗೆ ಈಗ ಪ್ರತಿ ತಿಂಗಳು ರೇಷನ್ ಸಿಗುತ್ತೆ, ಅಕ್ಕಿ ಹಣ ಸಿಗುತ್ತೆ, ಅದರ ಜೊತೆಯಲ್ಲಿ ಗೃಹಲಕ್ಷ್ಮಿ ಹಣ ಸಿಗ್ತಾ ಇದೆ. ಆಮೇಲೆ ಐದು ಲಕ್ಷ ಇನ್ಶೂರೆನ್ಸ್ ಕೊಡಬೇಕು ಸರ್ಕಾರ, ಏನೇ ಪ್ರಾಬ್ಲಮ್ ಆದರೂ ಆಯುಷ್ಮಾನ್ ಕಾರ್ಡ್ ಅಂಡರಲ್ಲಿ. ಹಾಗಾಗಿ ಈ ರೀತಿಯ ಸಾಕಷ್ಟು ಸೌಲಭ್ಯಗಳನ್ನು ಬಿ ಪಿ ಎಲ್ ಕಾರ್ಡ್ ಅಂಡರಲ್ಲಿ ಪಡ್ಕೊತಾ ಇರೋದ್ರಿಂದ ಅಂತಹ ಕ ಮೂವತ್ತೈದು ಲಕ್ಷ ಕಾರ್ಡ್ಗಳು ಈಗ ಆಲ್ರೆಡಿ ವೆರಿಫಿಕೇಷನ್ ಮಾಡಿ ಮೂವತ್ತೈದು ಲಕ್ಷ ಕಾರ್ಡ್ಗಳು ಅನಧಿಕೃತವಾಗಿ ಪಡ್ಕೊತಾ ಇದ್ದಾರೆ, ಬಿ ಪಿ ಎಲ್ ಕಾರ್ಡನ್ನು ಅನಧಿಕೃತವಾಗಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಕಂಡು ಬಂದಿದೆ. ಆದಷ್ಟು ಬೇಗ ಸರ್ಕಾರ ಇದನ್ನ ರದ್ದು ಮಾಡಲಿಕ್ಕೆ ಮುಂದಾಗ್ತಾ ಇದೆ. ಓಕೆನಾ? ನಾನು ಕೂಡ ನಿಮಗೆ ಹೋದ ವಾರನೂ ಹೇಳಿದ್ದೆ, ಈಗ ಅರ್ಹತೆ ಈಗ ಯಾವುದೇ ಗ್ಯಾರಂಟಿಗಳನ್ನು ಬಂದ್ ಮಾಡಲ್ಲ. ಓಕೆನಾ? ಬಂದ್ ಮಾಡೋದ್ರ ಬದಲು ಈ ರೀತಿಯಾಗಿ ಜನ ಆದಷ್ಟು ಜನರನ್ನು ಈಗ ಫಿಲ್ಟರ್ ಮಾಡ್ತಾ ಹೋಗ್ತಾರೆ. ಯಾರಿಗೆ ಕೊಡಬೇಕು, ಯಾರಿಗೆ ಕೊಡಬಾರ್ದು, ಅರ್ಹ ಫಲಾನುಭವಿಗಳಿಗೆ ಕೊಡಬೇಕು, ಯಾರು ಡೂಪ್ಲಿಕೇಟ್ ಬಿ ಪಿ ಎಲ್ ಕಾರ್ಡನ್ನು ಮಾಡಿಸಿ, ಅಂದರೆ ಅರ್ಹತೆ ಇಲ್ಲದವರು ಕೂಡ ಬಿ ಪಿ ಎಲ್ ಕಾರ್ಡನ್ನು ಮಾಡಿಸಿ ಯೋಜನೆ ಲಾಭ ಪಡ್ಕೊತಾ ಇರೋರಿಗೆ ಕತ್ತರಿ ಹಾಕ್ತಾರೆ ಮುಂದಿನ ದಿನಗಳಲ್ಲಿ. ಮತ್ತು ಎ ಪಿ ಎಲ್ ಕಾರ್ಡ್ನವರಿಗೂ ಕೂಡ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಅದು ಕೂಡ ಚರ್ಚೆಯಲ್ಲಿದೆ. ಎ ಪಿ ಎಲ್ ಕಾರ್ಡ್ನವ್ರಿಗೆ ಏನಾದರೂ ಕೈ ಬಿಟ್ಟರೆ ಬಿಡ್ಬೋದು, ಅದನ್ನು ಕೂಡ ಅದ್ರ ಬಗ್ಗೆ ಪಕ್ಕಾ ಮಾಹಿತಿ ಬಂದರೆ ನಿಮಗೆ ತಿಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ. ಓಕೆನಾ? ಅದರ ಜೊತೆಯಲ್ಲಿ ನಿಮಗೆ ಟ್ಯಾಕ್ಟರ್, ಓಕೆನಾ, ನೀವು ಈಗ ಲೋನ್ ಮಾಡಿ ಟ್ಯಾಕ್ಟರ್ ತೊಗೊಂಡ್ರು ಸಹ ಅಂಥ ರೈತರಿಗೂ ಸಹ ನೀವು A P L B P L card ಮಾಡಿಸ್ಕೊಳ್ಳಿಕ್ಕೆ ಅರ್ಹತೆ ಇಲ್ಲ ಅಂಥೇಳಿ ತಿಳಿಸ್ಕೊಡ್ತಾ ಇದ್ದಾರೆ. ಇದು ಮಾಧ್ಯಮದಲ್ಲಿ ಬಿತ್ತರವಾಗ್ತಾ ಇದೆ. ಆಮೇಲೆ ನಿನ್ನೆ ಸಭೆ ನಡೆಸಿರೋದು ನಿಜ, ಖಂಡಿತವಾಗ್ಲೂ ಕೂಡ ಹೌದು. ಇದ್ರ ಬಗ್ಗೆ ಈಗ ಇದೊಂದೇ ಅಂತಲ್ಲ, ನಿಮಗೆ ಎಲ್ಲ ಯೋಜನೆಗಳಲ್ಲೂ ಕೂಡ ಮಾರ್ಪಾಡುಗಳನ್ನು ತರ್ತಾರೆ. ಅರ್ಹ ಫಲಾನುಭವಿಗಳಿಗೆ ಬಡತನ ರೇಖೆಗಿಂತ ಕೆಳಗೆ, ನಿಜವಾಗ್ಲೂ ಬಡತನ ರೇಖೆಗಿಂತ, ಓಕೆನಾ. ಈಗ ಏನಾಗಿದೆ ಅಂದರೆ, ಈಗ ಕೆಲವೊಬ್ಬೊಬ್ಬರು ಬಡವರಿದ್ದರೂ ಕೂಡ ಅವರಿಗೆ ಬಿ ಪಿ ಎಲ್ ಕಾರ್ಡ್ ಸಿಗ್ತಾ ಇಲ್ಲ, ಓಕೆನಾ. ಅಂಥವರಿಗೆ ಯಾವುದು ಬ್ಯಾಕ್ಗ್ರೌಂಡ್ ಇಲ್ಲ, ಅವ್ರು ಬಡತನದಾಗಿದ್ದಾರೆ ಅಂದರೆ ವಿಲೇಜ್ ಅಕೌಂಟೆಂಟ್ಗಳು ಅವ್ರಿಗೆ ಇನ್ಕಮನ್ನು ಕಡಿಮೆ ಬರೆಯೋದಿಲ್ಲ, ಜಾಸ್ತಿ ಬರೆದ್ಬಿಡ್ತಾರೆ. ಅಂಥವರು ಕೂಡ ಎ ಪಿ ಎಲ್ ಮಾಡಿಸ್ಕೊಂಡು ಏನು ಮಾಡೋಕ್ಕಾಗಲ್ಲಪ್ಪ, ಕೊಡು ಅಡ್ರೆಸ್ಸಿಗಾರ ಬೇಕು ಅಂತ ಅವಾಗ, ಓಕೆನಾ. ಈಗ ಗೃಹಲಕ್ಷ್ಮಿ ಯೋಜನೆ ಲಾಭವನ್ನು ಎ ಪಿ ಎಲ್ ಮತ್ತು B P L card holder ಕೂಡ ಪಡ್ಕೊತಾ ಇದ್ದಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಬಟ್ ಆದರೆ ಬಡತನ ರೇಖೆಗಿಂತ ಕಡಿಮೆ ಕ ಇರೋರು ಸಹ B P A P L ಕಾರ್ಡನ್ನು ತೆಗೆದುಕೊಂಡಿದ್ದಾರೆ. ಕೆಲವರು ಬಿ ಸಾಕಷ್ಟು ಹಣ ಇರೋರೇ ಬಿ ಪಿ ಎಲ್ ಕಾರ್ಡನ್ನು ತೆಗೆದುಕೊಂಡಿರ್ತಾರೆ. ಇದು ಪ್ರತಿಯೊಂದು ಗ್ರಾಮದಲ್ಲೂ ನಡೀತಾ ಇದೆ, ಪ್ರತಿಯೊಂದು ನಗರಗಳಲ್ಲೂ ನಡೀತಾ ಇದೆ, ಎಲ್ಲ ಕಡೆಯೂ ಕೂಡ ಇದು ನಡೀತಾನೇ ಇದೆ, ಓಕೆನಾ. ಯಾರು ಪ್ರಭಾವಿತರಾಗಿದ್ದಾರೆ, ಯಾರು ತಮ್ಮ ಇನ್ಫ್ಲೂಯೆನ್ಸ್ ಮೂಲಕ ಸರ್ಕಾರದ ಯೋಜನೆಗಳನ್ನು, ಸಬ್ಸಿಡಿಗಳನ್ನು ಆರಾಮಾಗಿ ಪಡ್ಕೊತಾ ಇದ್ದಾರೆ, ಬಿ ಪಿ ಎಲ್ ಕಾರ್ಡ್ಗಳನ್ನು ಕೂಡ ಅದೇ ರೀತಿಯಾಗಿ ವಿಲೇಜ್ ಅಕೌಂಟೆಂಟ್ ಹತ್ರ ಪಡ್ಕೊತಾ ಇದ್ದಾರೆ, ಓಕೆನಾ. ಇದು ಉಲ್ಟಾ ಪಲ್ಟಾ ಆಗಿದೆ ಸಾಕಷ್ಟು ಕಡೆ. ಬಿ ಪಿ ಶ್ರೀಮಂತರು ಆರ್ಥಿಕವಾಗಿ ಸಬಲರಾಗಿದ್ದವರು ಬಿ ಪಿ ಎಲ್ ಕಾರ್ಡ್ ಪಡ್ಕೊಂಡಿದ್ದಾರೆ, ಆರ್ಥಿಕವಾಗಿ ದುರ್ಬಲವಾಗಿರೋರು ಎ ಪಿ ಎಲ್ ಕಾರ್ಡನ್ನು ಹೊಂದಿರುವಂಥದ್ದು ಕೂಡ ಇದೆ, ಓಕೆನಾ. ಹಾಗಾಗಿ ಸರ್ಕಾರ ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಸಾಕು ಮೂವತ್ತೈದು ಲಕ್ಷಕ್ಕೂ ಹೆಚ್ಚು ಕಾರ್ಡ್ಗಳನ್ನು ರದ್ದು ಮಾಡಲಿಕ್ಕೆ ಮುಂದಾಗ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋ ಮೂಲಕ ತಿಳಿಸಿ ಗೈಸ್. ಮತ್ತು ಅನ್ನಭಾಗ್ಯ ಯೋಜನೆ ಏಪ್ರಿಲ್ ತಿಂಗಳ, ಮೇ ತಿಂಗಳ ಹಣ ನೀವು ಕೇಳ್ತಾ ಇದ್ರಿ, ಒಬ್ಬರಲ್ಲ ಇಬ್ಬರಲ್ಲ ನೂರಾರು ಕಮೆಂಟ್ಗಳು ಬಂದಿದೆ ನಿನ್ನೆ, ನೂರಾರು ಕಮೆಂಟ್ಗಳು. ಈಗ ಐದು ಹತ್ತಕ್ಕೆ ಬಂದಿದೆ ಸರ್, ಇವಾಗ ಬಂದಿದೆ, ಇವಾಗ ಬಂದಿದೆ ಅಂತ.
ಖಂಡಿತವಾಗ್ಲೂ ನಿಮಗೆ ನಾನು ಕಮ್ಯುನಿಟಿ ಪೋಸ್ಟಲ್ಲೂ ಸಹ ನೀವು ಗಮನಿಸ್ತಾ ಇರ್ಬೋದು, ಒಂದು ಸಾವಿರಕ್ಕೂ ಹೆಚ್ಚು, ಒಂದೂವರೆ ಸಾವಿರ ಜನ ವೋಟ್ ಮಾಡಿದ್ದಾರೆ. ಅದರಲ್ಲಿ ಮೂವತ್ತು ಪರ್ಸೆಂಟ್ ಜನರಿಗೆ ಜಮಾ ಆಗಿದೆ ಅಂತ ತೋರಿಸ್ತಾ ಇದೆ. ಇನ್ನೂ ಎಪ್ಪತ್ತು ಪರ್ಸೆಂಟ್ ಜನರಿಗೆ ಬಂದಿಲ್ಲ. ನಿಮಗೆ ಬಂದಿಲ್ಲ ಅಂದ ತಕ್ಷಣ ಹಣ ಬಂದೇ ಇಲ್ಲ, ಯಾರಿಗೂ ಬಂದಿಲ್ಲ ಅಂತ ತಿಳ್ಕೊಳಕ್ಕೆ ಹೋಗಬೇಡಿ, ಓಕೆನಾ? ಹನ್ನೊಂದನೇ ಕಂತು ಈಗ ಬಂದಿಲ್ಲ, ಒಪ್ಕೊಳ್ಳೋಣ. ಒಂದು ಸ್ವಲ್ಪ ಜನರಿಗೆ ಬಿಡುಗಡೆ ಆಗಿ ಸ್ಟಾಪ್ ಆಗಿದೆ, ಬಂದಿಲ್ಲ, ಓಕೆನಾ? ಆ ಮೇ ಏಪ್ರಿಲ್ ತಿಂಗಳ ಹಣ ನಿಮಗೆ ಬಂದಿಲ್ಲ ಅಂಥೇಳಿ ಯಾರಿಗೂ ಬಂದಿಲ್ಲ ಅಂತ ದಯವಿಟ್ಟು ತಿಳ್ಕೊಳಕ್ಕೆ ಹೋಗಬೇಡಿ. ಇನ್ನೂ ಏಪ್ರಿಲ್ ತಿಂಗಳ ಹಣ ಬರೋದು ಬಾಕಿ ಇದೆ, ಬರುತ್ತೆ, ನಿಮ್ಗೆ ಖಂಡಿತವಾಗ್ಲೂ ಬರುತ್ತೆ. ಮೇ ತಿಂಗಳ ಹಣ ಮೂವತ್ತರಷ್ಟು ಜನರಿಗೆ ಬ ಮಾತ್ರ ಜಮಾ ಆಗಿದೆ, ಶೇಕಡ ಮೂವತ್ತರಷ್ಟು ಜನರಿಗೆ ಮಾತ್ರ ಜಮಾ ಆಗಿದೆ. ಇನ್ನು ಎಪ್ಪತ್ತು ಪರ್ಸೆಂಟ್ ಬಂದು ಜನರಿಗೆ ಬಂದಿಲ್ಲ. ನಿಮಗೆ ಏಪ್ರಿಲ್ ತಿಂಗಳು ಮೇ ತಿಂಗಳು ಹಣ ಬಂದಿಲ್ಲ ಅಂದರೆ ಯಾರಿಗೂ ಬಂದಿಲ್ಲ, ಸುಮ್ಮನೆ ಬೋಗಸ್ಸು ಸುಳ್ಳು ಅಂಥೇಳಿ ಹೇಳಬೇಡಿ. ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನರು ಕಮೆಂಟ್ ಮಾಡಿದ್ದಾರೆ. ನಾನು ಕೆಲವೇ ಜನರದ್ದು ಮಾತ್ರ ಇದರಲ್ಲಿ ಪೋಸ್ಟ್ ಮಾಡಿದ್ದೀನಿ, ಇನ್ನು ಎಲ್ಲರದ್ದು ಪೋಸ್ಟ್ ಮಾಡೋಕ್ಕೆ ಕೂತ್ಕೊಂಡ್ರೆ ಗಂಟೆಗಟ್ಟಲೆ ಟೈಮ್ ಆಗುತ್ತೆ. ಕಮೆಂಟ್ ಬಾಕ್ಸ್ಗಳನ್ನು ಚೆಕ್ ಮಾಡಿ, ಅಲ್ಲೂ ಕೂಡ ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ ನಿಮ್ದು ಯಾವ ಡಿಸ್ಟಿಕ್ಕು ಅಂತ. ಅವರು ನಮ್ಮ ಬಳ್ಳಾರಿ ಸರ್, ನಮ್ಮ ಚಿಕ್ಕಮಗಳೂರು ಸರ್, ನಮ್ಮ ಶಿವಮೊಗ್ಗ ಸರ್ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ, ಓಕೆನಾ? ಹಾಗಾಗಿ ನಿಮಗೂ ಕೂಡ ಬರುತ್ತೆ, ಓಕೆನಾ? ನೀವೇನು ಏಪ್ರಿಲ್ ತಿಂಗಳದ ಡಿ ಬಿ ಟಿ ಸ್ಟೇಟಸನ್ನು ಒಂದ್ಸರಿ ಚೆಕ್ ಮಾಡಿ, ಆಹಾರ ವೆಬ್ಸೈಟಲ್ಲಿ ಹೋಗಿ ನಿಮಗೆ ಪಾವತಿ ಪ್ರಗತಿಯಲ್ಲಿದೆ, ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಂತ ಇತ್ತು ಅಂದರೆ ನಿಮ್ಗೆ ಎಷ್ಟೇ ದಿನ ಆದರೂ ನಿಮ್ಮ ಕಡೆಯಿಂದ ಏನೂ ಪ್ರಾಬ್ಲಮ್ ಇಲ್ಲ, ಖಂಡಿತವಾಗ್ಲೂ ಕೂಡ ನಿಮಗೂ ಅನ್ನಭಾಗ್ಯ ಯೋಜನೆ ಹಣ ಬರುತ್ತೆ. ಅರ್ಥ ಮಾಡ್ಕೊಳ್ಳಿ, ಒಂದೇ ಸರಿ ಎಲ್ಲರಿಗೂ ಬಿಡುಗಡೆ ಆಗಲ್ಲ, ಒಂದು ಸ್ವಲ್ಪ ಜನರಿಗೆ ಬಿಡುಗಡೆ ಮಾಡಿ ಆಮೇಲೆ ಉಳಿದವರಿಗೆ ಬಿಡುಗಡೆ ಮಾಡ್ತಾರೆ. ತಾಳ್ಮೆಯಿಂದ ವೆಯ್ಟ್ ಮಾಡಿದ್ರೆ ಎಲ್ಲರಿಗೂ ಅನ್ನಭಾಗ್ಯ ಯೋಜನೆ ಹಣ ಕೂಡ ಜಮಾ ಆಗುತ್ತೆ. ಆಮೇಲೆ ಗೃಹಲಕ್ಷ್ಮಿ ಹಣ ಕೂಡ ಸ್ಟಾಪ್ ಆಗಲ್ಲ, ಬಂದಾಗಲ್ಲ, ಬರುತ್ತೆ. ಹೀಗೆ ಆದಷ್ಟು ಫಿಲ್ಟ್ರ್ ಮಾಡಿ ಎಷ್ಟು ಜನರಿಗೆ ಕಡಿಮೆ ಆಗುತ್ತೋ ಅಷ್ಟು ಜನರಿಗೆ ಕಡಿಮೆ ಆಗಲಿಕ್ಕೆ ನೋಡ್ತಾರೆ. ಈ ಒಂದು ಗ್ಯಾರಂಟಿಗಳ ಹೊರೆಯನ್ನು ಕೂಡ ತಪ್ಪಿಸ್ಕೊಳ್ಳುವಂಥ ಉದ್ದೇಶದಿಂದ ಸರ್ಕಾರ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡೋದಾಗಲಿ ಅಥವಾ ಒಂದೇ ಕುಟುಂಬದಲ್ಲಿರ್ತಕ್ಕಂಥ ಕ ರೇಷನ್ ಕಾರ್ಡ್ಗಳನ್ನು ರ ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡಿರ್ತಕ್ಕಂಥದ್ದನ್ನ ರದ್ದು ಮಾಡೋದಾಗಲಿ, ಈ ರೀತಿ ಹೊಸ ಹೊಸ ಕ್ರಮಗಳನ್ನು ಅನುಸರಿಸಿ ಮುಂದೆ ಗ್ಯಾರಂಟಿ ಸ್ಕೀಮ್ಗಳನ್ನು ಕೊಡ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಇದೇನು ಬಿ ಪಿ ಎಲ್ ಕಾರ್ಡಿಗೆ ಸಂಬಂಧಪಟ್ಟಾಗೆ ಹಳೇ ನಿಯಮಗಳು, ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದಾಯ ಅಂದರೆ ನಿಮಗೆ ಎಷ್ಟೋ ವರ್ಷದ ಹಿಂದಿನ ರೂಲ್ಸ್ ಇದು. ಈಗ ಈಗ ಒಂದು ಸಣ್ಣ ಪುಟ್ಟ ಕೂಲಿ ಕೆಲಸ ಮಾಡೋರು ಸಹ ಪ್ರತಿ ತಿಂಗಳು ಪ್ರತಿದಿನ ಆರುನೂರು ಏಳ್ನೂರು ಎಂಟುನೂರು ರೂಪಾಯಿವರೆಗೂ ಕೂಡ ದುಡಿತಾರೆ. ಬಟ್ ಇದು ಯಾವುದು ಹಳೆ ಕಾಲದ ನಿಯಮನೇ ಇನ್ನೂ ಕೂಡ ಇಟ್ಕೊಂಡು ಕೂತ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಹಾಗೆ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಧನ್ಯವಾದಗಳು. ಮತ್ತು ಮಿಸ್ ಮಾಡದೆ TELEGRAM ಮತ್ತು WhatsAppಗೆ ಜಾಯಿನ್ ಆಗಿ ನಾನು ಹಾಕಿರೋ ಪ್ರೂಫ್ ವಿಡಿಯೋನ ಮಿಸ್ ಮಾಡದೆ ನೋಡಿ, ಓಕೆನಾ?